ನಮಸ್ಕಾರ ವೀಕ್ಷಕರೇ, Karnataka Matters ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಫೀಸ್ಗೆ ಲೇಟ್ ಆಗ್ತಾ ಇದೆ, ಆಟೋ ಸಿಗ್ತಾ ಇಲ್ಲ, ಏನ್ ಮಾಡೋದು ಅಂತ ಯೋಚಿಸ್ತಾ ಇದ್ದಾಗ ಮೊದಲೆಲ್ಲ ನಮ್ಮ ಕೈನಲ್ಲಿ ಒಂದು ಸೂಪರ್ ಆಪ್ಷನ್ ಇತ್ತು. ಕಡಿಮೆ ಖರ್ಚಲ್ಲಿ ಟ್ರಾಫಿಕ್ ಮಧ್ಯೆ ಸುಲಭವಾಗಿ ನಮ್ಮನ್ನ ಸೇರ್ಬೇಕಾದಲ್ಲಿಗೆ ಸೇರಿಸ್ತಾ ಇದ್ದ ಆಯ್ಕೆ ಇತ್ತು, ಅದೇ ಬೈಕ್ ಟ್ಯಾಕ್ಸಿ. ಆದ್ರೆ ಈಗ ಆ ಆಪ್ಷನ್ ಇಲ್ಲ. ಬೈಕ್ ಟ್ಯಾಕ್ಸಿ ಏಕಾಏಕಿ ಬ್ಯಾನ್ ಆಗಿದೆ. ಯಾಕೆ ಈ ನಿರ್ಧಾರ? ಒಂದು ಕಡೆ ಆಟೋದವರ ದರ್ಬಾರ್, ಇನ್ನೊಂದು ಕಡೆ ಮೆಟ್ರೋ ಪ್ರಯಾಣ ದುಬಾರಿ. ಈ ಜಂಜಾಟದಲ್ಲಿ ಸಿಲುಕಿರುವ ನಮ್ಮ ನಿಮ್ಮ ಕಥೆಯೇನು? ಬನ್ನಿ ಇದರ ಬಗ್ಗೆ ವಿವರವಾಗಿ ಮಾತಾಡೋಣ. ಅದಕ್ಕೂ ಮೊದಲು ನೀವು ನಮ್ಮ Karnataka Matters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸರಿ, ಮೊದಲ ಪ್ರಶ್ನೆಗೆ ಬರೋಣ. ಯಾಕಾಗಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಯಿತು? ಇದರ ಹಿಂದೆ ಎರಡು ಮುಖ್ಯ ಕಾರಣಗಳಿವೆ. ಕಾರಣ ಒಂದು, ಕಾನೂನಿನ ಗೊಂದಲ. ನಮ್ಮ ಕಾನೂನಿನ ಪ್ರಕಾರ ಬಿಳಿ ಬೋರ್ಡ್ ಇರೋ ಸ್ವಂತ ಗಾಡಿಗಳನ್ನ ಟ್ಯಾಕ್ಸಿಯಾಗಿ ಬಳಸೋ ಹಾಗಿಲ್ಲ. ಬೈಕ್ ಟ್ಯಾಕ್ಸಿಗಳು ಇದೇ ನಿಯಮ ಮುರಿತಾ ಇದೆ ಅನ್ನೋದು ಸಾರಿಗೆ ಇಲಾಖೆಯ ವಾದ. ಕಾರಣ ಎರಡು, ಆಟೋ ಲಾಬಿಯ ಒತ್ತಡ. ಇದು ಬಹುಶಃ ಅತ್ಯಂತ ದೊಡ್ಡ ಕಾರಣ. ಬೈಕ್ ಟ್ಯಾಕ್ಸಿಗಳಿಂದ ನಮ್ಮ ಹೊಟ್ಟೆಯ ಮೇಲೆ ಹೊಡೆತ ಬೀಳ್ತಾ ಇದೆ, ನಮ್ಮ ಸಂಪಾದನೆ ಅರ್ಧಕ್ಕರ್ಧ ಕಡಿಮೆಯಾಗಿದೆ ಅನ್ನೋದು ಆಟೋ ಚಾಲಕರ ಸಂಘಗಳ ಪ್ರಬಲವಾದ ಆರೋಪ. ಇದಕ್ಕಾಗಿ ಅವರು ನಿರಂತರ ಪ್ರತಿಭಟನೆ ಮತ್ತು ಒತ್ತಡ ಹೇರುತ್ತಲೇ ಬಂದಿದ್ರು. ಅದೀಗ ದೊಡ್ಡ ಮಟ್ಟದ ಪ್ರಭಾವ ಬೀರಿದೆ. ಆದ್ರೆ ಇಲ್ಲೊಂದು ವಿಚಿತ್ರ ಇದೆ. ತಾಂತ್ರಿಕವಾಗಿ ಬೈಕ್ ಟ್ಯಾಕ್ಸಿ ನಿಷೇಧಿಸಿದ್ದು ಸರ್ಕಾರ ಅಲ್ಲ, ಹೈಕೋರ್ಟ್. ಆದ್ರೆ ಕೋರ್ಟ್ ಕೂಡ ನಿಷೇಧ ಮಾಡಿ ಅಂತ ನೇರವಾಗಿ ಹೇಳಿಲ್ಲ. ಬದಲಿಗೆ ಈಗಿರುವ ಕಾನೂನಿನಲ್ಲಿ ಬೈಕ್ ಟ್ಯಾಕ್ಸಿಗೆ ಅವಕಾಶ ಇಲ್ಲ, ಒಂದು ವೇಳೆ ಅವಕಾಶ ಕೊಡಬೇಕಂದ್ರೆ ಮೊದಲು ಕಾನೂನಿಗೆ ತಿದ್ದುಪಡಿ ತನ್ನಿ ಅಂತ ಸರ್ಕಾರಕ್ಕೆ ಸೂಚಿಸಿತ್ತು. ಆದ್ರೆ ಸರ್ಕಾರಕ್ಕೆ ಈ ತಿದ್ದುಪಡಿ ತರುವ ಮನಸ್ಸಿಲ್ಲ. ಹೀಗಾಗಿ ಬೈಕ್ ಟ್ಯಾಕ್ಸಿಗೆ ಅನಿವಾರ್ಯವಾಗಿ ಬ್ರೇಕ್ ಬಿದ್ದಿದೆ. ಬೈಕ್ ಟ್ಯಾಕ್ಸಿ ಇಲ್ಲದ ಮೇಲೆ ಆಟೋದವರ ಹವಾ ಜೋರಾಗಿದೆ. ಮೀಟರ್ ಹಾಕಲ್ಲ, ಕೇಳಿದ ಕಡೆ ಬರಲ್ಲ, ಡಬಲ್ ಕೇಳೋದು, ಇದೆಲ್ಲ ಬೆಂಗಳೂರಿಗರ ಪಾಲಿಗೆ ಕಾಮನ್ ಆಗಿತ್ತು. ಮುಂಚೆ ಸರಿ ರೇಟ್ ಹೇಳಿ, ಇಲ್ಲದೆ ಇದ್ರೆ ನಾನು ಬೈಕ್ ಟ್ಯಾಕ್ಸಿ ಬುಕ್ ಮಾಡ್ಕೋತೀನಿ ಅಂತ ಹೇಳೋ ಒಂದು ಧೈರ್ಯವಾದ್ರೂ ಇತ್ತು. ಆದ್ರೆ ಈಗ ಚೌಕಾಸಿ ಮಾಡುವ ಆ ಶಕ್ತಿಯೇ ನಮ್ಮ ಕೈಯಿಂದ ಜಾರಿ ಹೋಗಿದೆ. ಅಷ್ಟೇ ಅಲ್ಲ, ಈಗ ಆಟೋ ಸಂಘಗಳು ಕನಿಷ್ಠ ದರವನ್ನ ಮೂವತ್ತರಿಂದ ನಲವತ್ತು ರೂಪಾಯಿಗೆ ಏರಿಸಬೇಕು ಅಂತ ಬೇರೆ ಕೂತಿದ್ದಾರೆ. ಇದೂ ಜಾರಿಯಾದ್ರೆ ನಮ್ಮ ಜೇಬಿಗೆ ಮತ್ತೊಂದು ದೊಡ್ಡ ಕತ್ತರಿ ಬೀಳೋದು ಗ್ಯಾರಂಟಿ. ಸರಿ, ಆಟೋ ಬೇಡ, ಮೆಟ್ರೋದಲ್ಲಿ ಹೋಗೋಣ ಅಂದ್ರೆ ಅಲ್ಲೊಂದು ಬೇರೆಯೇ ಕತೆ. ಮೊದಲನೇದಾಗಿ ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇಲ್ಲ. ಮೆಟ್ರೋ ನಿಲ್ದಾಣದಿಂದ ನಮ್ಮ ಮನೆಗೋ ಆಫೀಸ್ಗೋ ಇನ್ನು ಎರಡ್ ಮೂರು ಕಿಲೋಮೀಟರ್ ಇರುತ್ತೆ. ಅದಕ್ಕೆ ಮತ್ತೆ ಆಟೋವನ್ನೇ ನೆಚ್ಕೊಳ್ಬೇಕು. ಹಿಂದೆ ಇದ್ದ ಬೈಕ್ ಟ್ಯಾಕ್ಸಿ ಈಗಿಲ್ಲ. ಎರಡನೇದಾಗಿ ಮೆಟ್ರೋ ಪ್ರಯಾಣ ದರವೂ ದುಬಾರಿ. ಹೀಗಾಗಿ ಪ್ರತಿದಿನ ಮೆಟ್ರೋದಲ್ಲಿ ಓಡಾಡೋದು ಕೂಡ ಈಗ ಚೀಪ್ ಆಗಿ ಉಳ್ಕೊಂಡಿಲ್ಲ. ಹಾಗಾದ್ರೆ ಇದರ ಅಂತಿಮ ಪರಿಣಾಮ ಯಾರ ಮೇಲೆ? ಇನ್ಯಾರ ಮೇಲೆ? ಇದರ ಹೊಡೆತ ಬಿದ್ದಿರೋದೇ ಬೆಂಗಳೂರಿನ ಲಕ್ಷಾಂತರ ವಿದ್ಯಾರ್ಥಿಗಳು, ಮಹಿಳೆಯರು ಮತ್ತು ಮಧ್ಯಮ ವರ್ಗದ ಸಾಮಾನ್ಯ ಜನರ ಮೇಲೆ. ಕಡಿಮೆ ಖರ್ಚಿನಲ್ಲಿ ಸಮಯಕ್ಕೆ ಸರಿಯಾಗಿ ಓಡಾಡ್ತಾ ಇದ್ದ ಒಂದು ವ್ಯವಸ್ಥೆಯೇ ಈಗ ಅವರ ಕೈಯಲ್ಲಿ ಇಲ್ಲದಂತಾಗಿದೆ. ಅಷ್ಟೇ ಅಲ್ಲ, ಇದನ್ನೇ ನಂಬಿ ಬದುಕು ಕಟ್ಟಿಕೊಂಡಿದ್ದ ಒಂದು ಲಕ್ಷಕ್ಕೂ ಹೆಚ್ಚು ಬೈಕ್ ಟ್ಯಾಕ್ಸಿ ಚಾಲಕರು ಸಂಕಷ್ಟದಲ್ಲಿದ್ದಾರೆ. ಅವರಲ್ಲಿ ಕೆಲವರು ಈಗ ಫುಡ್ ಡೆಲಿವರಿ, ಪಾರ್ಸೆಲ್ ಡೆಲಿವರಿ ಅಂತ ಬೇರೆ ಕೆಲಸಗಳಿಗೆ ಇಳಿದಿದ್ದಾರೆ. ಆದ್ರೆ ಮೊದಲಿನಷ್ಟು ಸಂಪಾದನೆ ಇಲ್ಲ. ಹೀಗೆ ಅವರ ಕುಟುಂಬಗಳು ಸಂಕಷ್ಟಕ್ಕೆ ಗುರಿಯಾಗಿವೆ. ಹಾಗಾದ್ರೆ ಸರ್ಕಾರ ಏನು ಮಾಡಬಹುದಿತ್ತು? ಪ್ರಯಾಣಿಕರ ಸುರಕ್ಷತೆ, ಚಾಲಕರ ಜವಾಬ್ದಾರಿಗೆ ಒತ್ತು ನೀಡಿ ಕಠಿಣ ನಿಯಮಗಳನ್ನ ಜಾರಿಗೊಳಿಸಬಹುದಿತ್ತು. ಸರ್ಕಾರವೇ ಬೈಕ್ ಟ್ಯಾಕ್ಸಿಗಳಿಗೆ ಕಾನೂನು ಚೌಕಟ್ಟು ನೀಡಬಹುದಿತ್ತು. ಇದರಿಂದ ನಗರದ ಟ್ರಾಫಿಕ್ ಕೂಡ ಕಡಿಮೆಯಾಗ್ತಾ ಇತ್ತು, ಮಾಲಿನ್ಯ ನಿಯಂತ್ರಣಕ್ಕೂ ಸಹಾಯವಾಗ್ತಾ ಇತ್ತು. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಸರ್ಕಾರ ಬೈಕ್ ಟ್ಯಾಕ್ಸಿ ನಿಷೇಧಿಸಿದ್ದು ಸರಿಯಾ? ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕೆಳಗೆ ಕಾಮೆಂಟ್ ಮಾಡಿ, ಈ ಚರ್ಚೆಯಲ್ಲಿ ಭಾಗಿಯಾಗಿ. ನಮ್ಮ Karnataka Matters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.